ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಕ್ಷಿಪ್ರ ಬೆಳವಣಿಗೆಗಳ ಬಗ್ಗೆ ಕಳೆದ 3 ದಿನಗಳಿಂದ ನಾನು ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಿನಕ್ಕೊಂದರಂತೆ ಕ್ಷಣಕ್ಕೊಂದರಂತೆ ಬದಲಾವಣೆಗಳು ಆಗ್ತಾನೇ ಇವೆ, ಬೆಳವಣಿಗೆಗಳು ಆಗ್ತಾ ಇವೆ. ಅದರ ಜೊತೆಗೆ Sathish Jarakiholi ಅವರು ಒಂದು ಹೇಳಿಕೆಯನ್ನು ಕೊಟ್ಟರೆ ಅದಕ್ಕೆ ಕೌಂಟರ್ ಆಗಿ Dk Shivakumar ಅವರು ಮತ್ತೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. Dk Shivakumar ಅವರ ಹೇಳಿಕೆಗೆ ಕೌಂಟರ್ ಮೇಲೆ ಕೌಂಟರ್ ಅನ್ನುವ ಹಾಗೆ ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಆಗಿರ್ಬೋದು, ಇನ್ನೊಂದು ಕಡೆ KN Rajanna ಆಗಿರ್ಬೋದು, ಹೀಗೆ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ನ ಎಲ್ಲ ಸದಸ್ಯರು ಈಗ ಕೌಂಟರ್ಗಳನ್ನು ಕೊಡೋಕೆ ಶುರು ಮಾಡಿದ್ದಾರೆ. ಇದರ ನಡುವೆ Sathish Jarakiholi ಕೊನೆಗೂ ತಮ್ಮ ಬಿಗ್ ಸ್ಟೆಪ್ಪನ್ನು ಇಟ್ಟೇ ಬಿಟ್ಟಿದ್ದಾರೆ. Sathish Jarakiholi ಅವರು ಇಟ್ಟಂತಹ ಬಿಗ್ ಸ್ಟೆಪ್ನಿಂದಾಗಿ ಹೈಕಮಾಂಡ್ ಅಕ್ಷರಶಃ ತಲ್ಲಣಗೊಂಡಿದೆ. ಹಾಗಾಗಿ Sathish Jarakiholi ಅವರನ್ನು ಭೇಟಿಯಾಗೋದಕ್ಕೆ ಸ್ವತಃ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಳಗಾವಿಗೆ ಆಗಮಿಸ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ಬೆಳಗಾವಿಯ ಸಾಹುಕಾರ Sathish Jarakiholi ಅವರು ಇಟ್ಟಂತಹ ಬಿಗ್ ಸ್ಟೆಪ್ ಏನು? ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗೆ ರಾಜ್ಯ ಉಸ್ತುವಾರಿಯಾಗಿರುವಂತಹ ಸುರ್ಜೇವಾಲಾ ಅವರೇ ಬೆಳಗಾವಿಗೆ ಬರಬೇಕು ಅಂದರೆ ಅದೆಂತಹ ಬೆಳವಣಿಗೆ ಆಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಹೊಸದೇನಲ್ಲ. ಯಾವಾಗ 2023ರಲ್ಲಿ ಎಲೆಕ್ಷನ್ ಆಯಿತೋ ಆಗಿನಿಂದಲೂ ಕೂಡ ಈ ರೀತಿಯಾಗಿರುವಂತಹ ಬಣ ಜಗಳಗಳು, ಆಗಾಗ ಒಬ್ಬರ ಮೇಲೆ ಒಬ್ಬರು ಹರಿಹಾಯೋದು, ಒಬ್ಬರ ಮೇಲೆ ಒಬ್ಬರು ಕೋಪ ಮಾಡ್ಕೊಳ್ಳೋದು ಅವೆಲ್ಲವೂ ಕೂಡ ಗೊತ್ತೇ ಇದೆ. ಆದರೆ ಯಾವಾಗ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ Dk Shivakumar ಮಾತನಾಡೋಕೆ ಶುರು ಮಾಡಿದ್ರು, ಆಗ ಸಿದ್ದರಾಮಯ್ಯ ಬಣ ಬಹಳ ಅಂದರೆ ಬಹಳ ಕೋಪಗೊಂಡು ರಾಜ್ಯದಲ್ಲಿ ಏನಾದರೂ ಆಗಲಿ ಯಾವುದೋ ಒಂದು ಬಿಗ್ ಸ್ಟೆಪ್ ಆಗಿಯೇ ಬಿಡಲಿ ಅಂತ ನಿರ್ಧಾರ ಮಾಡ್ತು. ಅದಕ್ಕೆ ಈಗ Sathish Jarakiholi ಅವರು ಇಟ್ಟಂತಹ ಬಿಗ್ ಸ್ಟೆಪ್ಪೇ ಕಾರಣ. ಹಾಗಾದರೆ Sathish Jarakiholi ಅವರು ಇಟ್ಟಂತಹ ಬಿಗ್ ಸ್ಟೆಪ್ ಏನು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Sathish Jarakiholi ಅವರು ಅವತ್ತು ಮಾಧ್ಯಮಗಳ ಮುಂದೆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ನಾವು ಕೇಳ್ತಾ ಇರೋದೇನು ಪೂರ್ಣಾವಧಿ ಅಧ್ಯಕ್ಷರು ಬೇಕು ಅಂತ ಕೇಳ್ತಾ ಇದ್ದೀವಿ, ಅಥವಾ Dk Shivakumar ಅವರನ್ನೇ ಮುಂದುವರಿಸೋದಾದರೆ ಮುಂದುವರಿಸಿ ಅಂತಲೂ ಹೇಳ್ತಾ ಇದ್ದೀವಿ ಅಂತ. ಅದೆಲ್ಲ ಹೇಳಿ ಆದಮೇಲೆ ಒಂದು ಸಮರ್ಥನೆ ಮಾಡಿಕೊಳ್ಳುವ ಹಾಗೆ ಅಥವಾ ಆ ಡ್ಯಾಮೇಜನ್ನು ಕಂಟ್ರೋಲ್ ಮಾಡುವ ಹಾಗೆ ಏನು ಹೇಳಿದ್ರು, ಇಲ್ಲ ನಾನು ಏನು ಆ ತರಹ ಹೇಳಿಲ್ಲ, Dk Shivakumar ಅವರೇ ಅಧ್ಯಕ್ಷರಾಗಿರಲಿ ಅಂತ ಹೇಳಿದೆ ಅಂತ ಡ್ಯಾಮೇಜ್ ಕಂಟ್ರೋಲ್ ಮಾಡಿದ್ರು. ಅದಾದ ಮೇಲೂ ಅಲ್ಲಿಯೂ ಕೂಡ Dk Shivakumar ಅವರಿಗೆ ಬಿಗ್ ಮೆಸೇಜ್ ಒಂದನ್ನು ಕೊಟ್ಟರು ಇವತ್ತು ಬೆಳಿಗ್ಗೆ Sathish Jarakiholi ಅವರು. ಯಾವುದಕ್ಕೆ ಮೆಸೇಜನ್ನು ಕೊಟ್ಟರು ಅಂದರೆ, ನಿನ್ನೆ Dk Shivakumar ಅವರು ಯಾವುದು ಸ್ಥಾನಮಾನ ಯಾವುದು ಅಂಗಡಿಯಲ್ಲಿ ಸಿಗೋದಿಲ್ಲ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಬಿಗ್ ಒಂದು ಮೆಸೇಜನ್ನು ಕೊಟ್ಟರು. ಏನು ಮೆಸೇಜನ್ನು ಕೊಟ್ಟರು ಅಂದರೆ, ನಾವು ಕೇಳ್ತಾ ಇದ್ದೀವಿ ಅಷ್ಟೇ, Dk Shivakumar ಅವರೇ ಮುಂದೆ ಅಧ್ಯಕ್ಷರಾಗಿರಲಿ ಅಂತ ಇದ್ದರೆ ಅದನ್ನು ಓಪನ್ ಆಗಿ ಹೇಳಿಬಿಡ್ಲಿ ಅಂತ ಹೇಳಿದ್ದೀವಿ. ಆದರೆ Dk Shivakumar ಅವರನ್ನ ಬದಲಾಯಿಸಿ ಅಂತ ನಾನು ಎಲ್ಲಿ ಹೇಳಿದ್ದೀನಿ, ಒಂದು ಕರೆಕ್ಟ್ ಆಗಿರುವಂತಹ ಡಿಸಿಷನ್ ಹೇಳಿ ಅಂತ ಹೇಳಿದ್ದೀನಿ ಅಂತ ತಮ್ಮ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡ್ರು. ಅದರ ಜೊತೆಗೆ ವಾಪಸ್ಸೀಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು Dk Shivakumar ಅವರಿಗೆ ಒಂದು ಕೌಂಟರ್ ಕೊಟ್ಟಿದ್ದಾರೆ. ಏನು ಆ ಕೌಂಟರ್ ಅಂದರೆ, Dk Shivakumar ಅವರು KPCC ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯಂಗಿದ್ರೆ ಮುಂದುವರಿಲಿ, ನಮ್ಗೆ ಯಾರಿಗೂ ಕೂಡ ಅಭ್ಯಂತರ ಇಲ್ಲ. ಆದರೆ KPCC ಅಧ್ಯಕ್ಷ ಸ್ಥಾನ ಅನ್ನೋದು ಏನಿದೆಯಲ್ಲ ಅದು ಬಹಳ ಪವರ್ಫುಲ್ ಮತ್ತು ಬಹಳ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಕಳೆದ ಬಾರಿ ನನ್ನನ್ನು ಏನು ಮುಂದುವರೆಸಿದ್ರಲ್ಲ, ಅವಧಿಯನ್ನು ವಿಸ್ತರಣೆ ಮಾಡಿದ್ರಲ್ಲ, ಆ ಸಮಯದಲ್ಲಿ ನಾನು ಸಚಿವ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ದೆ. ಈಗ Dk Shivakumar ಅವರು ಮುಂದುವರಿಯೋ ಹಾಗಿದ್ದರೆ ಮುಂದುವರಿಲಿ. ಈ ಮೂಲಕ Dk Shivakumar ಅವರಿಗೆ ಏನು ಮೆಸೇಜನ್ನು ಕೊಟ್ಟಿದ್ದಾರೆ ಅಂದರೆ, ನೀವು ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂದರೆ DCM ಸ್ಥಾನಕ್ಕೆ ನೀವು ರಾಜೀನಾಮೆಯನ್ನು ಕೊಡಲೇಬೇಕು. ಯಾಕೆಂದರೆ Dk Shivakumar ಅವರು ಅವರ ಕೈಯಲ್ಲಿರುವಂತಹ ಖಾತೆಗಳು ಬಹಳ ಪವರ್ಫುಲ್ ಆಗಿರುವಂತಹ ಖಾತೆಗಳು. ಹಾಗಾಗಿ Dk Shivakumar ಅವರ ಕಡೆಯಿಂದ ಒಂದಾದರೂ ಪವರನ್ನು ಕಸಿದುಕೊಳ್ಳಲೇಬೇಕು ಅಂತ Siddaramaih ಬಣದ ಟೀಮ್ ಡಿಸೈಡ್ ಮಾಡಿದೆ. ಎಲ್ಲ ಕಡೆಯಿಂದಲೂ Dk Shivakumar ಅವರನ್ನು ಲಾಕ್ ಮಾಡ್ಕೊಳ್ತಾ ಬರ್ತಾ ಇದೆ. ಇದರ ನಡುವೆ ಅಚ್ಚರಿಯ ಬೆಳವಣಿಗೆ ಆಯಿತು. ಏನು ಆ ಅಚ್ಚರಿಯ ಬೆಳವಣಿಗೆ ಅಂದರೆ, Sathish Jarakiholi ಮತ್ತು Ramesh Jarakiholi ಅವರು ಒಂದಾಗುವಂತಹ ಸೂಚನೆ ಸಿಗ್ತಾ ಇದೆ. ಅಂದರೆ ಅವರೇನು ಬೇರೆ ಬೇರೆ ಆಗಿಲ್ಲ, ಅವರು BJPಯಲ್ಲಿದ್ದಾರೆ, ಇವರು ಕಾಂಗ್ರೆಸ್ನಲ್ಲಿದ್ದಾರೆ. ಸೊ ಅಷ್ಟೇ, ಅದು ಬಿಟ್ಟರೆ ಅವರು ಬ್ರದರ್ಸ್ ಆಗಿ ಯಾವಾಗಲೂ ಕೂಡ ಒಟ್ಟಿಗೆ ಇದ್ದಾರೆ. ಆದರೆ ರಾಜಕೀಯವಾಗಿ ಒಂದಾಗುವಂತಹ ಒಂದು ಸನ್ನಿವೇಶ ಸೃಷ್ಟಿ ಆಗುವಂತಹ ಸೂಚನೆ ಸಿಕ್ತು. ಏನು ಅಂದರೆ, ಓಪನ್ ಆಗಿರುವಂತಹ ಸ್ಟೇಜ್ ಮೇಲೆ Sathish Jarakiholi ಅವರು, Ramesh Jarakiholi ಅವರು KPCC ಒಂದು ಕಚೇರಿ ಏನಿದೆಯಲ್ಲ, ಬೆಳಗಾವಿಯ ಜಿಲ್ಲಾ ಕಚೇರಿ, ಅದಕ್ಕೆ Ramesh Jarakiholi ಅವರು ಜಾಗ ಕೊಟ್ಟಿದ್ದಾರೆ ಅಂತ ಓಪನ್ ಆಗಿ ಹೇಳ್ತಾರೆ. ಅದಾದ ಮೇಲೆ ಅವರ ಸಹೋದರ Ramesh Jarakiholi ಅವರು Sathish Jarakiholi ಅವರನ್ನ ಹೊಗಳಿ ಮಾತನಾಡ್ತಾರೆ. ಅವರಿಬ್ಬರು ಬೇರೆ ಬೇರೆ ಆದಾಗಿನಿಂದ ರಾಜಕೀಯವಾಗಿ ಯಾವತ್ತೂ ಕೂಡ ಅವರು ಮಾತನಾಡಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. Ramesh Jarakiholi ಆಗಿರ್ಬೋದು, Sathish Jarakiholi ಆಗಿರ್ಬೋದು, ಯಾವಾಗ ಅವರಿಬ್ಬರು ರಾಜಕೀಯವಾಗಿ ಬೇರೆ ಬೇರೆ ಆದ್ರಲ್ಲ, ಆ ಒಂದು ಸಮಯದಿಂದ ಇಲ್ಲಿಯವರೆಗೂ ಅವರಿಬ್ಬರು ಕೂಡ ಅವರ ರಾಜಕೀಯ ವಿಚಾರದ ಬಗ್ಗೆ ಬಹಿರಂಗವಾಗಿ ಮಾತನಾಡೇ ಇಲ್ಲ. ಆದರೆ ಈಗ Ramesh Jarakiholi ಅವರು ಮಾತನಾಡ್ತಾರೆ. ಏನು ಅಂದರೆ, Sathish Jarakiholi ಅವರು ಈಗ ಸಿಡಿದೆದ್ದಿದ್ದು ನನಗೆ ಬಹಳ ಅಂದರೆ ಬಹಳ ಖುಷಿಯಾಗಿದೆ. ಯಾವುದಾದರೂ ಸಿಗಬೇಕು ಅಂದರೆ ಹೋರಾಟ ಮಾಡಲೇಬೇಕು. ನಮ್ಮ ಸಹೋದರನಿಗೆ ಹೇಳ್ತೀನಿ, ಹೋರಾಟ ಮಾಡೋದಕ್ಕೆ ಹೇಳ್ತೀನಿ, ಅದಕ್ಕೆ ಬಲ ತುಂಬುವಂತಹ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟಿದ್ರು. ಸೊ ಇದರಿಂದಾಗಿ Ramesh Jarakiholi, Sathish Jarakiholi ಇಬ್ಬರು ಒಂದಾಗುವಂತಹ ಒಂದು ಸೂಚನೆ ಸಿಕ್ತು. ಆ ಸೂಚನೆ ಸಿಕ್ಕಿದ್ದೇ ತಡ ಹೈಕಮಾಂಡ್ಗೆ ಅನಿಸೋಕೆ ಶುರುವಾಯಿತು. ಏನು ಅಂದರೆ, ಬೆಳಗಾವಿ ರಾಜಕಾರಣದಲ್ಲಿ ಹೊತ್ತಿರುವಂತಹ ಸಣ್ಣ ಕಿಡಿ ದೊಡ್ಡ ಕಾಡ್ಗಿಚ್ಚಿನಂತೆ ಹಬ್ಬಿ ಇಡೀ ಸರ್ಕಾರವನ್ನೇ ನುಂಗಿ ಬಿಡುತ್ತೆ ಅಂತ. ಕಳೆದ ಬಾರಿಯೂ ಕೂಡ ಇದೇ ತರಹ ಆಗಿತ್ತು. ಯಾವಾಗ Ramesh Jarakiholi ಸಿಡಿದೆದ್ರಲ್ಲ, ಆಗ ಅವರು 19 ಜನ ಶಾಸಕರು ನನ್ನ ಜೊತೆಗಿದ್ದಾರೆ ಅಂತ ಹೇಳಿನೇ ಅವರು ಸಿಡಿದೆದ್ದಿದ್ರು. ಆದರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಇದರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಯಾವಾಗ ಅವರು BJPಗೆ ಜಾಯ್ನ್ ಆಗಿ ಸರ್ಕಾರವನ್ನೇ ಮುಳುಗಿಸಿ ಬಿಟ್ರಲ್ಲ, ಸೊ ಆವಾಗ ಜಾರಕಿಹೊಳಿ ಅವರ ಪವರ್ ಏನು ಅನ್ನೋದು ಹೈಕಮಾಂಡ್ಗೆ ಗೊತ್ತಾಯಿತು. ಈಗಲೂ ಕೂಡ Sathish Jarakiholi ಅವ್ರಿಗೆ ಹೇಳ್ತಾ ಇರೋದು ಏನು ಅಂದರೆ, 50 ಜನ ಶಾಸಕರ ಬೆಂಬಲ ಹೇಳ್ತಾ ಇದ್ದಾರೆ. 50 ಜನ ಶಾಸಕರ ಬೆಂಬಲ ನನಗಿದೆ, ಹಾಗಾಗಿ ನೀವು ವೋಟಿಂಗನ್ನು ಮಾಡಿ, ವೋಟಿಂಗ್ ಮಾಡಿ ಅಧ್ಯಕ್ಷರನ್ನು ಬದಲಾಯಿಸಿ ಅಂತ ಸುರ್ಜೇವಾಲಾ ಅವರ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಯಾವಾಗ ರಮೇಶ್ ಅಂಡ್ ಸತೀಶ್ ಒಂದಾಗುವಂತಹ ಸೂಚನೆ ಸಿಕ್ತೋ ಆಗಲೇ ಸುರ್ಜೇವಾಲಾ ಬೆಳಗಾವಿಗೆ ಬರ್ತಾ ಇದ್ದಾರೆ. ಬೆಳಗಾವಿಗೆ ಬರೋದು ಒಂದು ಸಮಾವೇಶ, ಅದು ಇದು ಏನೋ ಒಂದು ನೆಪಕ್ಕೆ ಮಾತ್ರ ಅದು. ಯಾಕೆಂದರೆ ಕಳೆದ ಬಾರಿ ಬಹಳ ದೊಡ್ಡ ಫಂಕ್ಷನ್ ಆಗ್ತಾ ಇತ್ತು, ಇಡೀ ಒಂದು ಭಾರತದಲ್ಲಿಯೇ ಒಂದು ದೊಡ್ಡ ಫಂಕ್ಷನನ್ನು ಕಾಂಗ್ರೆಸ್ ಮಾಡ್ತಾ ಇತ್ತು. ಅಂತಹ ಫಂಕ್ಷನ್ನ ತಯಾರಿಗಳನ್ನು ಹೇಗಾಗ್ತಾ ಇದೆ ಅಂತ ನೋಡಿಕೊಳ್ಳೋದಕ್ಕೆ ಬರದೇ ಇರೋ ಸುರ್ಜೇವಾಲಾ ಈಗ ಆಗ್ತಾ ಇರುವಂತಹ ಸಮಾವೇಶದ ತಯಾರಿಯನ್ನು ನೋಡೋಕೆ ಬರ್ತಾರೆ ಅಂದರೆ ಏನರ್ಥ? ಅಲ್ಲಿ Sathish Jarakiholi ಅವರನ್ನು ಸಮಾಧಾನ ಪಡಿಸೋಕೆ ಬರ್ತಾ ಇದ್ದಾರೆ. ಸಮಾಧಾನ ಪಡಿಸೋಕೆ ಅಂದರೆ ಯಾವ ರೀತಿಯಾಗಿ ಸಮಾಧಾನ ಮಾಡ್ತಾರೆ ಅಂದರೆ, ಸದ್ಯಕ್ಕೆ Sathish Jarakiholi ಅವರಿಗೆ ಒಂದು ಸ್ಥಾನಮಾನವನ್ನು ಕೊಟ್ಟು ಮುಂದೆ ಎಲ್ಲವೂ ಕೂಡ ಬದಲಾಗತ್ತೆ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ಬೋದು. ಅದನ್ನು ಬಿಟ್ಟು Sathish Jarakiholi ಅವರು ಈಗ ಬಹಳ ಸಿಡಿದಿದ್ದು ಯಾಕೆ ಅಂದರೆ Dk Shivakumar Belagavi ರಾಜಕಾರಣಕ್ಕೆ ಎಂಟ್ರಿ ಆಗಿರೋದ್ರಿಂದ. ಸೊ ಹಾಗಾಗಿ Dk Shivakumar ಅವರನ್ನು ಬೆಳಗಾವಿ ರಾಜಕಾರಣದಿಂದ ಕಂಟ್ರೋಲ್ ಮಾಡೋದು. ಸೊ ಇದೆರಡನ್ನ ಹೇಳಿ Sathish Jarakiholi ಅವರನ್ನು ಸಮಾಧಾನ ಮಾಡ್ಬೋದು. ಆದರೆ Sathish Jarakiholi ಅವರು ಸಮಾಧಾನ ಆಗ್ತಾರ? ಯಾಕೆಂದರೆ ಆಲ್ರೆಡಿ ಈಗ Sathish Jarakiholi ಅವರು ಒಂದು ಕಾಲನ್ನು ಹೊರಗಡೆ ಇಟ್ಟಾಗಿದೆ. ಪದೇ ಪದೇ BJP ನಾಯಕರ ಜೊತೆ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಗಮನಿಸ್ತಾ ಇದ್ದರೆ ಒಂದು Dk Shivakumar ಅವರು ಕೆಳಗಡೆ ಇಳಿದು KPCC ಅಧ್ಯಕ್ಷ ಸ್ಥಾನ ತಮಗೆ ಸಿಗಬೇಕು ಅಥವಾ ತಾವು ಪಕ್ಷದಿಂದ ಹೊರಗಡೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅನ್ಸತ್ತೆ. ಇದು ಗೆಳೆಯರೆ, ಬೆಳಗಾವಿಯಲ್ಲಿ ಹೊತ್ತಿದಂತಹ ಸಣ್ಣ ಕಿಡಿ ಈಗ ಇಡೀ ರಾಜ್ಯ ಸರ್ಕಾರವನ್ನೇ ನುಂಗಿ ಹಾಕುವಂತಹ ಬಹಳ ದೊಡ್ಡ ಮುನ್ಸೂಚನೆಯನ್ನು ಕೊಟ್ಟಿದೆ. Ramesh Jarakiholi ಮತ್ತು Sathish Jarakiholi ಅವರು ಒಂದಾಗಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಅಕ್ಷರಶಃ ತಲ್ಲಣಗೊಂಡಿದೆ. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.